ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಮೊದಲನೇದಾಗಿ ನಮ್ಮ ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ನಾವು ಕನ್ನಡಿಗರು ನವೆಂಬರ್ 1ನೇ ತಾರೀಕನ್ನು ಕನ್ನಡ ಹಬ್ಬವನ್ನಾಗಿ ಆಚರಣೆ ಮಾಡ್ತೀವಿ. ಪ್ರತಿ ರಾಜ್ಯದ ಜಿಲ್ಲೆಗಳಲ್ಲೂ ಸಹ ಪ್ರತಿಯೊಬ್ಬರು ಸಹ ಕನ್ನಡದ ಧ್ವಜವನ್ನು ಹಿಡಿದು ಕನ್ನಡವನ್ನು ಮಾತಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ತುಂಬ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ನಮ್ಮ ಹಳಿಯಾಳದಲ್ಲಂತೂ ಕನ್ನಡ ರಾಜ್ಯೋತ್ಸವನ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀವಿ. ಸೊ ಆದಷ್ಟು ಇವತ್ತಿನ ವ್ಲಾಗಲ್ಲಿ ನಮ್ಮೂರಲ್ಲಿ ನಾವು ಯಾವ ಥರ ಹಬ್ಬವನ್ನು, ಕನ್ನಡದ ಹಬ್ಬವನ್ನು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತೇಳಿ ಡೀಟೇಲಾಗಿ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಬೇರೆ ಭಾಷೆಯನ್ನು ಕಲಿಯುವಂಥದ್ದು ನಮಗೆ ತುಂಬ ಕಷ್ಟಕರವಾಗಿರುತ್ತೆ. ಯಾವ ಥರ ಅಂತಂದರೆ, ಕಬ್ಬಿಣದ ಕಡಲೆಯನ್ನು ನಾವು ಕಡಿಲಿಕ್ಕೆ ಪ್ರಯತ್ನ ಮಾಡಿದರೆ ಹೇಗಾಗತ್ತಲ್ಲ ಆ ಥರ. ಆದರೆ ನಮ್ಮ ಕನ್ನಡ ಬೆಲ್ಲಕ್ಕಿಂತ ಸಿಹಿ, ಅಂದರೆ ಕಬ್ಬಿಗೆ ಹೋಲಿಸಿದರೆ ನಮ್ಮ ಕವಿಗಳು ಹಾಗೆ ಮಾತೃಭೂಮಿಗೂ ಕೂಡ ಹೋಲಿಸ್ತಾರೆ. ನಾವು ಹುಟ್ಟಿರುವಂತಹ ನೆಲ ಜಲ ಅದ್ರ ಬಗ್ಗೆ ನಮಗೆ ತುಂಬ ಗೌರವ ಇರಬೇಕಾಗಿರುವಂಥದ್ದು ನಮ್ಮ ಪ್ರಮುಖ ಕರ್ತವ್ಯ ಆಗಿರುತ್ತೆ. ಹಾಗೆಯೇ ಇವತ್ತು ಅಂದರೆ ಕನ್ನಡ ರಾಜ್ಯೋತ್ಸವದ ದಿನ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಅಂತ ಹೇಗೆ ನಾಮಕರಣ ಮಾಡಿದರು, ಹಾಗೆಯೇ ಇದರ ಹಿಂದ್ಗಡೆ ಇರುವಂತಹ ಚಳುವಳಿಗಳಾಗಿರ್ಬೋದು, ಹಾಗೆಯೇ ನಮ್ಮ ಕನ್ನಡ ಭಾಷೆಯ ಬಗ್ಗೆ ಇವತ್ತಿನ ವ್ಲಾಗಲ್ಲಿ ನಾವು ತಿಳ್ಕೊತಾ ಹೋಗೋಣ. 1956 ನವೆಂಬರ್ 1ರಂದು ನಮ್ಮ ದಕ್ಷಿಣ ಭಾರತದಲ್ಲಿ ಯಾವ್ಯಾವ ಪ್ರದೇಶಗಳಲ್ಲಿ ಕನ್ನಡವನ್ನು ಮಾತಾಡ್ತಾರಲ್ಲ ಆ ಪ್ರದೇಶವನ್ನೆಲ್ಲ ಸೇರಿಸಿ ಮೈಸೂರು ರಾಜ್ಯ ಅಂತ ಹೇಳಿ ನಾಮಕರಣವನ್ನು ಮಾಡ್ತಾರೆ. ಅಂದರೆ ಒಂದು ಪ್ರದೇಶವನ್ನು ಏಕೀಕರಣವನ್ನು ಮಾಡಿರುವಂತಹ ಸಂಕೇತ, ಅದನ್ನು ನಾವು ಆಚರಣೆ ಮಾಡಬೇಕು, ಒಂದು ಸಂಭ್ರಮ ಪಡಬೇಕು ಅಂಥೇಳಿ ಒಂದು ರಾಜ್ಯೋತ್ಸವ ಥರ ನಾವು ಆ ದಿನ ನಾವು ಆಚರಣೆನ ಮಾಡ್ತೀವಿ. ಹಾಗೆಯೇ ನಮ್ಮ ಕನ್ನಡ ಭಾಷೆ ಹಾಗೆ ನಮ್ಮ ಸಂಸ್ಕೃತಿಯನ್ನು ನಾವು ಗೌರವಿಸುವ ಒಂದು ಪ್ರತಿನಿಧಿಯಾಗಿ ಈ ದಿನವನ್ನು ನಾವು ಕನ್ನಡ ರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೀವಿ. ಸ್ವಾತಂತ್ರ್ಯ ಭಾರತದಲ್ಲಿ ಸ್ವಾತಂತ್ರ್ಯ ಬಂದಾದಮೇಲೆ ಆಯಾ ಪ್ರದೇಶಕ್ಕೆ ಯಾವ ಯಾವ ಭಾಷೆಗಳನ್ನ ಮಾತಾಡ್ತೀವಲ್ಲ ಅವುಗಳ ರಾಜ್ಯದ ನಾಮಕರಣ ಅಂದರೆ ಹೆಸರುಗಳನ್ನ ಇಡ್ತಾ ಬರಲಾಯಿತು. ಹಾಗೆಯೇ ಮುಂಬೈ ಆಗಿರ್ಬೋದು, ಮದ್ರಾಸ್ ಆಗಿರ್ಬೋದು, ಹೈದರಾಬಾದ್, ಅವುಗಳು ಒಂದೊಂದು ರಾಜ್ಯಗಳನ್ನ ಪ್ರತಿಷ್ಠಾಪನೆ ಅಂದರೆ ಏಕೀಕರಣ ಮಾಡ್ಕೊಂಬಿಟ್ಟು ಒಂದು ಹೆಸರನ್ನು ನಾಮಕರಣ ಮಾಡ್ತಾರೆ. ಹಾಗೆಯೇ ನಾವು ನಮ್ಮ ಪ್ರಾಂತ್ಯದಲ್ಲಿ ಅಂದರೆ ನಮ್ಮ ಪ್ರದೇಶದಲ್ಲಿ ನಾವು ಯಾರ್ಯಾರು ಕನ್ನಡವನ್ನು ಮಾತಾಡ್ತೀವಲ್ಲ, ಎಲ್ಲಿ ತನಕ ನಾವು ಕನ್ನಡ ಮಾತಾಡ್ತೀವಲ್ಲ ಆ ರಾಜ್ಯವನ್ನು, ಆ ಪ್ರದೇಶವನ್ನು ಮೈಸೂರು ರಾಜ್ಯ ಅಂತ ಹೇಳಿ ಒಂದು ನಾಮಕರಣ ಮಾಡೋದ್ರ ಮೂಲಕ ನಾವು ಕರ್ನಾಟಕ ರಾಜ್ಯದ ಒಂದು ಗಡಿಯನ್ನು ನಾವು ರೆಡಿ ಮಾಡ್ಕೋತೀವಿ. ಹಾಗೆಯೇ ಮೈಸೂರು ರಾಜ್ಯವನ್ನು ನಾವು 1973ರಲ್ಲಿ ರಾಜ್ಯದ ಹೆಸರನ್ನು ಕರ್ನಾಟಕ ಅಂತ ಹೇಳಿ ಬದಲಾಯಿಸ್ತೀವಿ. ನಮ್ಮ ಕರ್ನಾಟಕದಲ್ಲಿ ಈ ಕನ್ನಡ ರಾಜ್ಯೋತ್ಸವವನ್ನು ನಾವು ನಾಡ ಹಬ್ಬವಾಗಿ ಆಚರಣೆ ಮಾಡ್ತೀವಿ. ಹಾಗೆಯೇ ನಮ್ಮ ರಾಜ್ಯದಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರನ್ನು ಗುರುತಿಸೋಕ್ಕೆ ಈ ಕರ್ನಾಟಕ ಸರ್ಕಾರ ಏನು ಮಾಡುತ್ತೆ ಅಂತ ಅಂದರೆ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಕರ್ನಾಟಕ ರಾಜ್ಯೋತ್ಸವದ ದಿವಸ ಕೊಡ್ತಾ ಹೋಗ್ತಾರೆ. ಹಾಗೆಯೇ ನೀವು ಎಲ್ಲ ಕೂಡ ನೋಡ್ತಾ ಇರ್ಬೋದು, ನಮ್ಮ ಹಳಿಯಾಳದಲ್ಲೂ ಕೂಡ ಈ ಕರ್ನಾಟಕ ರಾಜ್ಯೋತ್ಸವವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಿ ಸಾಧಕರಿಗೆ ಪ್ರಶಸ್ತಿಗಳನ್ನ ಕೂಡ ಕೊಟ್ಟು ಗೌರವ ಕೊಟ್ಟರು. ಹಾಗೆಯೇ ಎಲ್ಲ ಶಾಲೆ ಮಕ್ಕಳು ಕೂಡ ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕೊಂಡ್ಬಿಟ್ಟು, ಹಾಗೆ ಛದ್ಮವೇಷವನ್ನು ಧರಿಸ್ಕೊಂಡ್ಬಿಟ್ಟು ಈ ಥರ ಗಾಡಿಗಳಲ್ಲಿ, ವಾಹನಗಳಲ್ಲಿ ಕನ್ನಡ ಪರ ಘೋಷಣೆಗಳನ್ನ ಕೂಗ್ಕೊಂತ ಮಕ್ಕಳೆಲ್ಲ ಕೂಡ ಸಾಗಿದ್ರು. ಪ್ರತಿಯೊಂದು ಶಾಲೆಯಿಂದ ಪ್ರತಿಯೊಂದು ಮಕ್ಕಳು ಕೂಡ ಈ ಥರ ಚೆನ್ನಾಗಿ ರೆಡಿಯಾಗಿ ಕನ್ನಡ ಪರ ಘೋಷಣೆಗಳನ್ನ ಕೂಗೋದಾಗಿರ್ಬೋದು, ಕನ್ನಡ ಬಾವುಟಗಳನ್ನ ಹಾರಿಸೋದಾಗಿರ್ಬೋದು. ಇಲ್ಲಿ ನಾವು ಜಾತಿ ಭೇದ ಮತ ಯಾವುದೇ ಕೂಡ ಮಾಡ್ದೇನೆ ಎಲ್ಲರೂ ಕೂಡ ಕನ್ನಡ ರಾಜ್ಯದಲ್ಲಿ ನಾವಿದ್ದೀವಿ ಅಂದರೆ ಕನ್ನಡ ಭಾಷೆಯನ್ನು ಮಾತಾಡ್ಕೊತ ಪ್ರತಿಯೊಬ್ಬರು ಕೂಡ ಕನ್ನಡ ಹಬ್ಬವನ್ನು ನಮ್ಮ ಹಳಿಯಾಳದಲ್ಲಿ ತುಂಬ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡಿದ್ವಿ. ಇವಿಷ್ಟು ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ. ಆದರೆ ನಮ್ಮ ಕನ್ನಡದ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ನಾನು ಮುಂಚೆನೇ ಹೇಳ್ದಾಗೆ ಕವಿಗಳು ತುಂಬ ಚೆನ್ನಾಗಿ ಕನ್ನಡವನ್ನು ವರ್ಣಿಸಿದ್ದಾರೆ. ಬೇರೆ ಭಾಷೆಗಳು ಅಂದರೆ ಈಗ ಫಾರ್ ಎಕ್ಸಾಂಪಲ್ ಆಂಗ್ಲ ಭಾಷೆ ಯಾವ ಥರ ಆಗತ್ತೆ ಅಂದರೆ, ನಮಗೆ ಕಬ್ಬಣದ ಕಡಲೆಯನ್ನು ಕಡ್ದಾಗ ಯಾವ ಥರ ಕಠಿಣ ಕ್ಲಿಷ್ಟಕರ ಅನಿಸುತ್ತಲ್ಲ, ಅದೇ ನಾವು ಕನ್ನಡವನ್ನು ಒಂದು ಮಾತಾಡ್ತೀವಿ ಅಂತಂದರೆ ತುಂಬ ಸಿಹಿಯಾಗಿರುವಂತಹ ಭಾಷೆ ಇದು. ಆದಷ್ಟು ಬೇಗ ನಾವು ಕಲ್ತ್ಕೊಬೋದು. ಹಾಗೆಯೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಭಾಷೆಯ ಯಾವುದೇ ಜನಾಂಗದ ಜನರು ಬಂದು ವಾಸ ಆಗಿದ್ರೂ ಕೂಡ ನಾವು ಪ್ರೀತಿಯಿಂದ ಅವರಿಗೆ ಒಂದು ಅಪ್ಪುಗೆಯನ್ನು ಕೊಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಉಳಿಯೋದಕ್ಕೆ ನಾವು ಸ್ಥಾನಮಾನವನ್ನು ಕೊಡ್ತೀವಿ. ಹಾಗೆಯೇ ನಾವು ಯಾರಿಗೂ ಸಹ ನಾವು ಫೋರ್ಸ್ಫುಲಿ ಅಂದರೆ ಉದ್ದೇಶಪೂರ್ವಕವಾಗಿ ನೀವು ಕನ್ನಡವನ್ನೇ ಮಾತಾಡಬೇಕು ಅಂತೇಳಿ ನಾವು ಯಾರಿಗೂ ಸಹ ಒತ್ತಾಯ ಮಾಡೋದಿಲ್ಲ. ನಮ್ಮ ಭಾಷೆ ಸಿಹಿಯಾಗಿರೋದ್ರಿಂದ, ನಮ್ಮ ಭಾಷೆ ಸುಲಭವಾಗಿರೋದ್ರಿಂದ ಎಲ್ಲರೂ ಸಹ ಆದಷ್ಟು ಬೇಗ ಕನ್ನಡವನ್ನು ಕಲ್ತ್ಕೊತಾರೆ. ಹಾಗೆ ಕನ್ನಡಿಗರಾಗಿರುವಂತಹ ನಾವು ಮುಖ್ಯವಾಗಿ ನಾವು ಕನ್ನಡವನ್ನು ಮಾತಾಡೋದು ತುಂಬ ಮುಖ್ಯವಾಗಿರುತ್ತೆ. ಯಾಕೆ ಅಂತಂದರೆ ನಾವೇ ಕನ್ನಡವನ್ನು ಮರೆತ್ವಿ ಅಂದರೆ ಕನ್ನಡ ಸಂಸ್ಕೃತಿಯನ್ನು ಬೆಳೆಸೋದಾಗಿರ್ಬೋದು, ಕನ್ನಡವನ್ನು ನಾವು ಇನ್ನೊಬ್ಬರಿಗೆ ನೀವು ಮಾತಾಡಿ ನೀವು ಮಾತಾಡಿ ಅನ್ನೋದು ತಪ್ಪಾಗಿರುತ್ತೆ. ಮೊದಲು ನಾವು ಕನ್ನಡಿಗರಾಗಿ ನಾವು ಕನ್ನಡವನ್ನು ಮಾತಾಡಬೇಕು. ಕನ್ನಡ ಮಾತಾಡುವಂತಹ ಜನರು ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ತುಂಬ ಹೆಚ್ಚಾಗಿ ಇದ್ದಾರೆ. 1956ರಲ್ಲಿ ಕರ್ನಾಟಕ ರಾಜ್ಯ ನಾಮಕರಣ ಸಹ ಆಯಿತು. ಇನ್ನು ನಮ್ಮ ಕನ್ನಡ ಅಂದರೆ ಕನ್ನಡ ಭಾಷೆ ಅಧಿಕೃತವಾಗಿ ಯಾವಾಗ ಘೋಷಣೆ ಆಯಿತು, ಹಾಗೆಯೇ ನಮ್ಮ ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸ ಇದೆ ಅಂತೇಳಿ ನಾವು ಕನ್ನಡ ಪಠ್ಯಪುಸ್ತಕಗಳಲ್ಲಿ ಓದ್ಕೊಂಡು ಬಂದಿರ್ತೀವಿ. ಹಾಗೆಯೇ ಎಲ್ಲರಿಗೂ ಕೂಡ ನೆಚ್ಚಿನ ಭಾಷೆ ಕನ್ನಡ ಆಗಿರುತ್ತೆ. ಹಾಗಾಗಿ ಕನ್ನಡದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ನಾನು ಮುಂಚೆನೇ ಹೇಳ್ದಾಗೆ ಉತ್ತರ ಭಾರತ ಅಂದರೆ ಅಲ್ಲೆಲ್ಲ ಹಿಂದಿ ಭಾಷೆಯನ್ನು ಮಾತಾಡ್ತಾರೆ. ಇನ್ನು ದಕ್ಷಿಣ ಭಾರತದ ಕಡೆ ಬಹಳಷ್ಟು ಭಾಷೆಗಳನ್ನ ಮಾತಾಡ್ತಾರೆ. ಮರಾಠಿ, ತಮಿಳು, ಹಾಗೆಯೇ ತೆಲುಗು, ಕನ್ನಡ ಇವೆಲ್ಲ ಭಾಷೆಗಳನ್ನ ಮಾತಾಡ್ತಾರೆ. ಇನ್ನು ನಾವು ಕನ್ನಡ ಮಾತಾಡುವಂತಹ ಪ್ರಾಂತ್ಯದ ಜನರೆಲ್ಲ ಸೇರಿ ಕರ್ನಾಟಕ ರಾಜ್ಯವನ್ನು 1956ರಲ್ಲಿ ನಾವು ನಿರ್ಮಾಣ ಮಾಡಿಕೊಂಡ್ವಿ. ತುಂಬ ವರ್ಷಗಳಿಂದ ಕನ್ನಡ ಭಾಷೆ ಚಾಲ್ತಿಯಲ್ಲಿದೆ ಅಂಥೇಳಿ ಕೆಲವೊಬ್ಬರು ಇದ್ರ ಬಗ್ಗೆ ವಿಮರ್ಶೆ ಕೂಡ ಮಾಡ್ತಾರೆ, ಹಾಗೆ ಚರ್ಚೆ ವಾದಗಳನ್ನ ಕೂಡ ಮಾಡ್ತಾರೆ. ನಾವು ಕನ್ನಡ ಭಾಷೆಯನ್ನು, ನಾವು ಕನ್ನಡ ಪದ್ಯಗಳನ್ನ, ಪಾಠಗಳನ್ನ ಓದಿದಾಗ ನಮಗೆ ಪಾಠಗಳಲ್ಲಿ ಸಹ ಬಂದಿರುತ್ತೆ 2000 ವರ್ಷಗಳ ಇತಿಹಾಸ ಇದೆ ಅಂಥೇಳಿ. ಹಾಗೆಯೇ 5ನೇ ಶತಮಾನದಲ್ಲಿ ಹಲ್ಮಿಡಿ ಶಾಸನದಲ್ಲೂ ಕೂಡ ಕನ್ನಡ ಪದಗಳು, ಕನ್ನಡದಲ್ಲಿ ಬರೆದಿರುವಂತಹ ಪದಗಳು ಉಲ್ಲೇಖವಾಗಿದೆ. ಕನ್ನಡವನ್ನು ಓದೋರಿಗೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ಮತ್ತು ಅದ್ರ ಜೊತೆಗೆ ನಾವು ಒಂದು ಕರ್ನಾಟಕ ರಾಜ್ಯದಲ್ಲಿ ನಾವು ವಾಸವಾಗಿದ್ದೀವಿ ಅಂತಂದರೆ ನಮ್ಮ ಮಾತೃಭಾಷೆ ಬಗ್ಗೆ ನಮಗೆ ಗೌರವ ಹೆಚ್ಚಾಗಿ ಇರಬೇಕು. ಹಾಗೆಯೇ ಕುವೆಂಪು ಅವರು ಕೂಡ ಒಂದು ನಾಡಗೀತೆಯನ್ನು ಸಹ ಬರೆದಿದ್ದಾರೆ. ಪ್ರತಿಯೊಂದು ಶಾಲೆಯಲ್ಲಿ ನಮ್ಮ ಶಾಲೆಯ ನಾವು ಕಳೆದಿರುವಂತಹ ಶಾಲಾ ದಿನಗಳಲ್ಲಿ ನಾಡಗೀತೆಯನ್ನು ಹಾಡೇ ಹಾಡಿರ್ತೀವಿ. ಹಾಗೆಯೇ ನಮ್ಮ ನಾಡಗೀತೆ, ನಮ್ಮ ರಾಷ್ಟ್ರ, ಹಾಗೆಯೇ ನಮ್ಮ ನೆಲ, ನಮ್ಮ ಭಾಷೆ ಬಗ್ಗೆ ನಮಗೆ ತುಂಬ ಗೌರವ ಇರಬೇಕು. ಕವಿಗಳು, ಸಾಹಿತಿಗಳು ನಮ್ಮ ಕನ್ನಡವನ್ನು ತುಂಬ ಪ್ರೀತಿಯಿಂದ ವರ್ಣಿಸ್ತಾರೆ. ಹಾಗೆಯೇ ನಮ್ಮ ಸಾಹಿತ್ಯ ಅನ್ನುವಂಥದ್ದು ತುಂಬ ಶ್ರೀಮಂತವಾಗಿರುವಂಥದ್ದು. ಕನ್ನಡ ಸಾಹಿತ್ಯವು ಪುರಾತನ, ಹಳಗನ್ನಡ ಅಥವಾ ನಡುಗನ್ನಡ ಮತ್ತು ಹೊಸಗನ್ನಡ ಅಂಥೇಳಿ 4 ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ನಾವು ಈಗ ಸದ್ಯದಲ್ಲಿ ನಾವು ಓದ್ತಾ ಇರುವಂಥದ್ದು ಹೊಸಗನ್ನಡ ಆಗಿರುತ್ತೆ. ಹಾಗೆ ಕೆಲವೊಂದು ಪಠ್ಯಗಳಲ್ಲೂ ಕೂಡ ನಾವು ಹಳೆಗನ್ನಡವನ್ನು ಓದಿರ್ತೀವಿ, ಅದು ಕೂಡ ನಿಮಗೆ ನೆನಪಿರುತ್ತೆ. ಹಾಗೆಯೇ ನಮ್ಮ ಸಂಸ್ಕೃತಿ ಆಗಿರ್ಬೋದು, ಹಾಗೆಯೇ ನಮ್ಮ ಸಾಹಿತ್ಯ ಆಗಿರ್ಬೋದು, ಅದರಲ್ಲೂ ಕೂಡ ನಾವು ಆಸಕ್ತಿಯನ್ನು ತೋರಿಸ್ಬೇಕು. ನಮ್ಮ ಭಾಷೆಯ ಬಗ್ಗೆ ನಾವೇ ತಿಳ್ಕೊಬೇಕು ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ರಾಜ್ಯ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ನಾಡಿನ ಬಗ್ಗೆ ಎಷ್ಟು ಮಾತಾಡಿದರೂ ಕೂಡ ಸಾಕಾಗೋದಿಲ್ಲ. ಇನ್ನು ನಮ್ಮ ಹಳಿಯಾಳದಲ್ಲಿ ನಿಮಗೆ ಮುಂಚೆನೇ ಹೇಳಿದಾಗೆ ಕರ್ನಾಟಕ ರಾಜ್ಯೋತ್ಸವನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ದೀವಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಎತ್ತುಗಳಿಗೂ ಕೂಡ ನಮ್ಮ ನಾಡಿನ ಬಾವುಟದ ಬಣ್ಣ ಆಗಿರುವಂತಹ ಕೆಂಪು ಹಾಗೆ ಹಳದಿ ಬಣ್ಣವನ್ನು ಎತ್ತುಗಳಿಗೂ ಕೂಡ ಬಣ್ಣವನ್ನು ಹಚ್ಚಿ ಈ ಥರ ಅಲಂಕಾರವನ್ನು ಮಾಡಿ ಟೇಪ್ಗಳನ್ನ ಕೂಡ ಕೊಂಬೆಗೆ ಕಟ್ಟಿದ್ದಾರೆ. ಎತ್ತಿನ ಗಾಡಿಯಲ್ಲಿ ಈ ಥರ ನೋಡೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಕನ್ನಡ ಬಾವುಟವನ್ನು ನೋಡೋದಾಗಿರ್ಬೋದು, ರೈತರುಗಳು ಹೆಚ್ಚಾಗಿ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅದನ್ನು ಕೂಡ ಒಂಥರ ಖುಷಿ ಕೊಡುವಂತಹ ಸಂಗತಿ. ಕರ್ನಾಟಕ ರಾಜ್ಯೋತ್ಸವದ ಸಲುವಾಗಿ ನಮ್ಮ ಹಳಿಯಾಳದಲ್ಲಿ ಅಂದರೆ ನವೆಂಬರ್ 7ನೇ ತಾರೀಕು ಕಾರ್ಯಕ್ರಮವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಹಮ್ಮಿಕೊಂಡಿದ್ದಾರೆ. ಗ್ರಾಮದೇವಿ ದೇವಸ್ಥಾನದಿಂದ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಹಳಿಯಾಳದ ಪ್ರಮುಖ ಬೀದಿಗಳಲ್ಲಿ ಎತ್ತಿನ ಬಂಡಿ ಮೆರವಣಿಗೆ ಸಹ 1ನೇ ತಾರೀಕು ನಡೀತು. ಇನ್ನು 7ನೇ ತಾರೀಕು ಕನ್ನಡಾಂಬೆಯ ಭಾವಚಿತ್ರ ಮೆರವಣಿಗೆ ಹಾಗೆ ಶಿವತಾಂಡವ ನೃತ್ಯ, ಅಘೋರಿಗಳೊಂದಿಗೆ ನೃತ್ಯ ಸಹ ಇರುತ್ತೆ. ಬೇಡರ ವೇಷ, ಹುಲಿ ವೇಷ, ಸಿದ್ಧಿ ಕುಣಿತ ಹಾಗೆ ಗೌಳಿ ಕುಣಿತ, ಡೊಳ್ಳು ಕುಣಿತ ಹಾಗೆಯೇ ಕೆಲವೊಂದಿಷ್ಟು ಪ್ರೋಗ್ರಾಮ್ಗಳನ್ನ ಕೂಡ ಹಮ್ಮಿಕೊಂಡಿದ್ದಾರೆ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಗ್ರಾಮದೇವಿ ದೇವಸ್ಥಾನದಿಂದ ಸ್ಟಾರ್ಟ್ ಆಗುತ್ತೆ. ಇದನ್ನು ಹಮ್ಮಿಕೊಂಡಿರುವಂಥವ್ರು ಬಂದ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ. ಈ ಕಾರ್ಯಕ್ರಮ ಸಂಜೆ 4 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವು ಕೂಡ ನಮ್ಮ ಸಂಸ್ಕೃತಿ ಬಗ್ಗೆ ಹಾಗೆಯೇ ನಮ್ಮ ಸಾಹಿತ್ಯದ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡೋಣ. ಸೊ ನಾನು ಸಹ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.